ಬಂಧುಗಳೇ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡಿರಿ, ಎಲ್ಲ ಥರ ದೋಸೆ ಮಾಡಿರ್ತೀರಿ. ನಾನು ಈ ಥರ ಒಂದು ಗೋಧಿ ಹಿಟ್ಟಲ್ಲೇ ಒಂದು ಹೊಸ ಥರದ ದೋಸೆ ಮಾಡಾಕತ್ತೀನಿ ನೋಡಿರಿ. ಖಂಡಿತ ಏನು ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಏನು ಭಾಳ ಇಂಗ್ರೀಡಿಯೆಂಟ್ಸ್ ಏನು ಹಾಕೋದು ಬೇಕಾಗಿಲ್ಲ. ಇದ್ರೊಳಗೆ ಒಂದು ಕಪ್ ಗೋಧಿ ಹಿಟ್ಟು, ಒಂದು ಸಣ್ಣ ಹೆಚ್ಕೊಂಡಿರೋ ಉಳ್ಳಾಗಡ್ಡಿ, ಕೊತ್ತಂಬರಿ, ಒಂದು ಮೊಟ್ಟೆ ಇಷ್ಟು ಹಾಕಿ ಮಿದುವಾಗಿ ದೋಸೆ ಮಾಡ್ಬೋದು. ನೋಡಿರಿ, ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬರ್ರಿ. ನೋಡಿರಿ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ಈಗ 1 ಕಪ್ ಗೋಧಿ ಹಿಟ್ಟು ತೊಗೊಂಡ್ನಲ್ರಿ, ಅದನ್ನು ಈಗ ಕಲಿಸ್ತೀನಿ ರೀ. ಒಂದು ಇದಕ್ಕೆ ಹಾಕಿ ದೋಸೆ ಅದಕ್ಕೆ ಬರಂಗೆ ಕಲಿಸ್ಬೇಕು. ಇದ್ರಾಗ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಅರ್ಧ ಕಪ್, ಅರ್ಧ ಚಮಚ ಅಷ್ಟು ಅರಿಶಿನ ಹಾಕ್ಕೊತೀನಿ. ಒಂದು ಸ್ವಲ್ಪ ಮಸಾಲೆ ಹಾಕ್ಕೊತೀನಿ ರೀ. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ದೋಸೆ ಅದಕ್ಕೆ ಕಲಿಸ್ಕೊತೀನಿ ಇದನ್ನು. ನೋಡಿರಿ, ಈ ಥರ ದೋಸೆ ಅದಕ್ಕೆ ಕಲಿಸ್ಕೊಂಡಿನಿ. ಅದಕ್ಕೆ ಒಂದು ಮೊಟ್ಟೆ ಒಡೆದು ಹಾಕ್ಕೊತೀನಿ ರೀ. ಅದನ್ನ ಪೂರ್ತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದ್ರಾಗ ಹಸಿ ಖಾರ ಹೆಚ್ಕೊಂಡು ಹಾಕೋಬೋದು. ನಾನು ಒಣ ಖಾರ ಹಾಕೊಂಡು ಸ್ವಲ್ಪ ಇದನ್ನೆಲ್ಲ ಪೂರ್ತಿ ಥರ ಮಿಕ್ಸ್ ಮಾಡಿ ಒಂದು ಈ ಥರ ಕಲಸಿ ಒಂದು 10 ನಿಮಿಷ ನೆನೆ ಬಿಡ್ಬೇಕು ರೀ ಇದನ್ನ ಹಿಟ್ಟನ್ನು. ಆಮೇಲೆ ದೋಸೆ ಮಾಡೋಕೆ ರೆಡಿ ಆಗುತ್ತೆ ನೋಡಿರಿ. ಈಗ ದೋಸೆ ಅದಕ್ಕೆ ನೆಂದೈತದು. ಈಗ ಉಳ್ಳಾಗಡ್ಡಿ ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೆಲ್ಲ ಅದು ಹಾಕ್ಕೊತೀನಿ. ಈಗ ಒಂದು ತವಾ ಕಾಯಕ್ಕಿಟ್ಟೇನಿ ರೀ. ಅದಕ್ಕೆ ಸ್ವಲ್ಪ ಈ ಥರ ಎಣ್ಣೆ ಉದ್ದಿಸಿ ಈ ಥರ ಹಾಕಿ ಒಂದು ಗಂಗಾಳ ಮುಚ್ಬೇಕ್ರಿ. ಸ್ವಲ್ಪ
ನಲವತ್ತಾತ.
ಸುತ್ತಲ್ಲಿ ಈ ಥರ ಎಣ್ಣೆ ಬಿಟ್ಟು ನೋಡ್ರಿ, ಹೊಳಿಸಿ ಹಾಕಿದೆ, ನೋಡ್ರಿ ಬಂದೈತಿ ಪೂರ್ತಿ. ಈಗ ತೆಗಿತೀನಿ. ಮತ್ತೊಂದು ಹಾಕೀನಿ. ಹಾಕಿ ಸ್ವಲ್ಪ ಸುತ್ತಲೂ ಈ ಥರ ಎಣ್ಣೆ ಬಿಡಬೇಕು. ಅದರ ಟೇಸ್ಟ್ ಚೆನ್ನಾಗಿ ಬರ್ತಾವೆ. ಅದೇ ನೋಡ್ರಿ ಯಾವ ಥರ ಹೇಳ್ತಾರೆ ನೋಡ್ರಿ.
ಇಂಥ ಸಾಫ್ಟ್ ಬರ್ತದೆ. ಬೆಂದೈತಿ, ತೆಗಿತು ನೋಡಿರಿ. ಈ ಸೈಡ್ ನೋಡಿರಿ, ಯಾವ ಥರ ಆಗಿರ್ತೈತಿ. ಇದು ಎರಡು ಸೈಡ್ ಬೇಯಿಸಿ ತೆಗಿಬೇಕು ನೋಡಿರಿ. ನೋಡಿರಿ ಬಂಧುಗಳೇ, ಎಷ್ಟು ಸಾಫ್ಟ್ ಬಂದು ನೋಡ್ರಿ. ಅದು ಒಳಗೆ ಕಲರ್ ಹಾಕಿನಲ್ರಿ, ಕೆಂಪು ಖಾರ, ಅದಕ್ಕೆ ಈ ಥರ ಕೆಂಪಾಗೈತಿ. ಹಸಿಮೆಣ್ಸಿನ್ಕಾಯಿ ಇದ್ರೆ ಹೆಚ್ಚಾಕ್ಬೋದು ನೋಡಿರಿ. ಇಂಥ ಮಿದು ಬರ್ತದೆ ನೋಡಿರಿ. ಮಕ್ಕಳಿಗೆಲ್ಲ ಬಾಕ್ಸ್ ಕಟ್ಟಾಕ ಮತ್ತು ದಿಢೀರನ ಮಾಡಿ ಮಾಡ್ಕೊಂಡು ತಿನ್ನೋಕೆ ಭಾರಿ ಮಸ್ತ್ ನೋಡಿರಿ. ಎಷ್ಟು ಮಿದು ಬಂದಾವ ನೋಡಿರಿ. ಏನು ಭಾಳ ಸಾಮಗ್ರಿ ಏನು ಬೇಕಾಗಿಲ್ಲ ಅದ್ರೊಳಗೆ, ಮನೆಗೆ ಇದ್ದಿದ್ದು ಹಾಕಿ ಮಾಡ್ಬೋದು. ಎಷ್ಟು ಮತ್ತು ತಿನ್ನೋಕ್ಕೂ ಭಾರಿ ಟೇಸ್ಟ್ ಇರ್ತದೆ ಬಾಯಾಗ. ನೋಡಿರಿ, ಈ ಥರ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈ ಥರ ಟ್ರೈ ಮಾಡಿ ನೋಡಿರಿ, ಭಾರಿ ಮಸ್ತ್ ಇರ್ತೈತಿ. ಧನ್ಯವಾದ.